ವಾಸವಿಲ್ಲದ ಮನೆಯಲ್ಲಿ ಬೆಂಕಿ, ಕೆಲವು ವಸ್ತುಗಳು ಭಸ್ಮ. ಹೌದು, ಚಳ್ಳಕೆರೆ ಟೌನ್ ತ್ಯಾಗರಾಜನಗರದ ನಿವೃತ್ತ ಹಾಗೂ ದಿವಂಗತ ಚಳ್ಳಕೆರೆ ಪುರಸಭೆಯ ಮುಖ್ಯಾಧಿಕಾರಿಗಳಾದ ತಿಪ್ಪಯ್ಯನವರ ಮನೆ. ಈ ಮನೆಯಲ್ಲಿ ಯಾರೂ ವಾಸವಿಲ್ಲ. ಮನೆಗೆ ಕೆಲ ಕಿಡಿಗೇಡಿಗಳು ಬೆಂಕಿ ಇಟ್ಟ ಕಾರಣ ದಟ್ಟವಾದ ಹೊಗೆ ಬರುತ್ತಿದ್ದನ್ನು ಕಂಡ ಸಾರ್ವಜನಿಕರು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ತಿಳಿಸಿದ ತಕ್ಷಣ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಬಂದು ಬೆಂಕಿ ನಂದಿಸಿದ್ದಾರೆ. ಈ ಮನೆಗೆ ಬೀಗ ಹಾಕಿಲ್ಲ, ಹಾಗಾಗಿ ಅನೈತಿಕ ಚಟುವಟಿಕೆ ತಾಣವಾಗಿತ್ತೋ ಏನೋ, ಯಾರೋ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಬೆಂಕಿ ಇಟ್ಟಿದ್ದಾರೋ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ.
ಯಾರು ವಾಸ ಇಲ್ಲ ಇದ್ರಾಗ?
ಇಲ್ಲ, ವಾಸ ಇಲ್ಲ.
ಮನೆ ನೋಡ್ರಿ ಗೊತ್ತಾಗಲ್ಲ ವಾಸ ಇಲ್ಲ ಅಂತೇಳಿ. ಏನು ಮಾಡಿದ್ರು? ಕಿಟಕಿ ಗ್ಲಾಸ್.
ಯಾರು ಇಲ್ಲ ಇಲ್ಲಿ. ಇದು ಶಾರ್ಟ್ ಸರ್ಕ್ಯೂಟ್ ಆಗಿ ಕರೆಂಟು ಇಲ್ಲ. ಯಾರೋ ಬಂದು ಇಟ್ಟೋಗಿದ್ದಾರೆ.
ಯಾರೋ ಇಟ್ಟೋಗಿರ್ತಾರೆ, ಬೇಕಾ ಉದ್ದೇಶಪೂರ್ವಕ ಮಾಡಿರೋ ಕೆಲಸ ಅಂದ್ರೆ. ಬೆಂಕಿ ಒಳಗೆ ಹಾಕ್ಯಾರ? ಬೆಂಕಿ ಒಳಗೆ ಹಾಕಿರ್ತಾರೆ.
ಟಿವಿ ಎಲ್ಲ ಸುಡ್ತೈತೆ.
ಟಿವಿ ಸುಟ್ಟೋಗಿದೆಲ್ಲ.
ಒಳಗೇನೋ ಟಿವಿ.
ಓಪನ್ ಇತ್ತಿದು?
ಓಪನ್ ಅದು.
Open door.
Open ಇದೆ.
ಹ್ಞೂ.